ಸಾಬ್ ಕೆಳಗಿಳಿದು ಕೈಯಾಗ ಒಂದು ಚಿಟ್ಟಿ ಹಿಡ್ಕೋತಾನ. ಚಿಟ್ಟಿ ಹಿಡ್ಕೊಂಡು ಕೈಯಾಗ ಈ ನಾ ಯಾರ್ಯಾರ ಹೆಸರು ಹೇಳ್ತೀನಿ ಎಲ್ಲರೂ ಬರ್ರಿ ಅಂತ ಹೇಳ್ರಿ ಸಾಬ್ರಣ್ಣ. ರೇವಣ ಸಿದ್ದಯ್ಯ ಯಾರು, ಮಲ್ಲಯ್ಯ ಯಾರು, ನಮ್ಮ ದೊಡ್ಡಪ್ಪ ಗೌಡ ಯಾರು, ನಮ್ಮ ಗೌಡ್ರು ಯಾರು ಅಂತ ಹೇಳಿ ಒಂದು 15 ಮಂದಿ ಲೀಸ್ಟ್ ಒದರಿ ಬಿಡ್ತಾನೆ. ನಾವು ಒದರಿದ ತಕ್ಷಣ ಅವರೆಲ್ಲರೂ ಒಂದು ಕಡೆ ಬರ್ತಾರೆ. ಸಾಹೇಬ್ರೆ, ನಾವೇನು ತಪ್ಪು ಮಾಡಿವ್ರಿ, ನಮ್ಮ ಜೀವಮಾನದಾಗ ಒಂದು ನಾವು ಯಾರಿಗೆ ಕೆಟ್ಟ ಕೆಲಸ ಮಾಡಿಲ್ಲ, ನಮ್ಗೆ ಯಾಕೆ ನೀವು ಅರೆಸ್ಟ್ ಮಾಡ್ತೀರಿ ಅಂತಂದಾಗ ಅವ ಒಂದು ಮಾತು ಹೇಳ್ತಾನ, ನೋಡು ಈಗೇನು ನನ್ನ ಕೈಯಾಗ ಚಿಟ್ಟಿ ಕೊಟ್ಟಾರಲ್ಲ ಅವ ಹೆಸರೆಲ್ಲ ನನಗೆ, ಈಗೇನು ಹೆಣ ಒಯ್ಯಕತ್ತಿರಲ್ಲ ಅವ ಸಹಾಯಕ್ಕಿಂತ ಮುಂಚೆ ಬಂದು ನಮಗೆ ಸ್ಟೇಷನ್ದಾಗ ಒಂದು ಕಂಪ್ಲೇಂಟ್ ಕೊಟ್ಟಾನ. ಏನು ಕೊಟ್ಟಾನ? ನಾಳೆ ನಾನು ಸತ್ತರೆ ನನ್ನ ಹೆಣಕ್ಕ ಇಂತಿಂಥವ್ರು ಇವೇ ಹಾರ ಹಾಕ್ತಾರಂತ ಹೇಳಿ ಮೊದಲೇ ಕೊಟ್ಟು ಹೋಗ್ಯಾನವ. ಅದಕ್ಕೆ ನಿಮಗೆಲ್ಲ ಅರೆಸ್ಟ್ ಮಾಡಕ್ ಬಂದೀವಿ ಅಂತ ಅವ್ರು ಹೇಳ. ಅಂದ್ರ ಇದ್ದಾಗನೂ ಕಾಡಿದ, ಸತ್ತಾಗನೂ ಕಾಡಿದ, ಅಂಥವ್ರು ಯಾರು ಇಲ್ಲ ಅಂತ ಹೇಳಿ ಇವತ್ತು ಕುಸನೂರು ಗ್ರಾಮ ಎಷ್ಟು ಸುವ್ಯವಸ್ಥಿತವಾಗಿ ನಡ್ಕೊಂಡು ಹೊಂಟಾರ. ಅಂತ ಗ್ರಾಮದ ಅಧಿದೈವತೆ ಮಹಾಲಕ್ಷ್ಮಿ ಯಾರಿಗೆ ಬೇಕಾಗಿಲ್ರಿ? ಹೆಣ್ಮಕ್ಳಿದ್ರೆ ಎಲ್ಲ ಎಲ್ಲ ಹಬ್ಬಗಳು ನಿಮಗೆ ಅವ್ರು. ದೀಪಾವಳಿ, ದಸರಿ ಏನು ಕೇಳ್ತೀರಿ ಎಲ್ಲ ಹೆಣ್ಮಕ್ಳುವೇ. ಇವ್ರಿಗೆ ಒಂದೇ ಒಂದು ಹುಣ್ಣಿಮೆ ಕೊಟ್ಟಾರ, ಒಬ್ರ ಮುಖ ಒಬ್ರಿಗೆ ಗೊತ್ತು ಸಿಗಲ್ಲ. ಹಂಗ ಇವತ್ತು ಒಂದು ಮನೆ ಸದೃಢ ಆಗ್ಬೇಕಾಗಿತ್ತು, ಒಂದು ದೇಶ ಸದೃಢ ಆಗ್ಬೇಕಾಗಿತ್ತು ಅಂದ್ರೆ ಮಹಿಳೆಯರು ಬಹಳ ಮುಖ್ಯ. ಇವತ್ತು ಇಲ್ಲಿ ಕುಂತಾರಲ್ಲ, ಇಲ್ಲಿ ಕುಂತಾರ, ಮ್ಯಾಲ ಮೋದಿಯವ್ರು ಕುಂತಾರ, ಇವ್ರಿಬ್ರಿಗೆ ಆರಿಸಿ ಮಾಡಿ ಆಶೀರ್ವಾದ ಮಾಡಿ ಕಳಿಸಿದವ್ರು ಯಾರಂದ್ರೆ ನಮಗಿಂತ ಹೆಚ್ಚಾಗಿ ನೀವು ಹೆಣ್ಮಕ್ಳು ಆರಿಸಿರ ಅಂತ ಹೇಳಿ ಇವತ್ತ ದೇಶ ಸದೃಢವಾಗಿ ಇರ್ತದೆ. ಅಂತಹ ಮಹಾಲಕ್ಷ್ಮಿಯನ್ನ ಇವತ್ತು ನಾನು ಮೊದಲ ಪ್ರಥಮವಾಗಿ ಮೂರ್ತಿ ಸ್ಥಾಪನೆ ಬಂದಾಗ ಒಂದು ಕೆಲಸ ಆಗಿತ್ತು. ಆಮೇಲೆ ಎರಡನೇ, ಇದು ಮೂರನೇದಂತ ನನ್ನ ಕಣ್ಣಿಗೆ ಇದು ಮೂರನೇದು ಮಹಾಲಕ್ಷ್ಮಿ ತಾಯಿಯ ದೇವಸ್ಥಾನದ ಕೆಲಸ. ಹಂಗ ಈ ತಾಯಿ ನಿಮ್ಮೆಲ್ಲರಿಗೂ ಆಶೀರ್ವಾದ ಕೊಡ್ಲಿ. ಜೊತೆಗೆ ನಮ್ಮ ಬಸವರಾಜ್ ಮತ್ತಿಮೂಡು ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದು. ಅವ್ರ ಹೆಸರೇ ಬಸವ ರಾಜ. ಒಂದ್ ಕಡೆ ಬಸವ ಅಂದ್ರೆ ಎಲ್ಲರಿಗೆ ತಲೆ ತಗ್ಗಿ ಕೈ ಮುಗಿದು ಬರ್ರಿ ಕಾಕ ಬಾಬಾ ಅಂತ ಕರೆಯೋ ಒಂದು ಕಡೆ ಗುಣ ಇದ್ರೆ, ಇನ್ನೊಂದವರು ಫೈನಾನ್ಷಿಯಲಿ ರಾಜ ಇದ್ದಂಗೆ ಯಾರು ಅವ್ರು ಯಾರಿಗೆ ಕೇಳಲ್ಲ. ಇಡೀ ನಮ್ಮ ಗುಲ್ಬರ್ಗ ಎಲ್ಲ MLAಗಳು ತೊಗೊಂಡ್ರು ಅವ್ರಿಗೆ ಒಂದು ಕಡೆ ಕುಂದ್ರಿಸಿ ಇವ್ರಿಗೆ ಇವ್ರು ಒಂದು ಗುಂಜಿ ಜಾಸ್ತಿನೇ ಆಗ್ತಾರೆ, ಕಡಿಮೆ ಆಗಲ್ಲ. ಹಂಗೆ ರೊಕ್ಕದಿಂದನೂ ರಾಜ್ಯ ಅದರ ಜೊತೆಗೆ ಏನು ಅಂದ್ರೆ ಮನುಷ್ಯನಲ್ಲಿ ಎಲ್ಲಿ ಒಳ್ಳೆ ಕೆಲಸಗಳು ನಡೀತಾವೆ ಅಲ್ಲಿ ನನ್ನೊಂದಿಷ್ಟು ಸದ್ವಿನಯ, ನಾ ಏನು ಗಳಿಸಿರ್ತೀನಿ ಸಂಪತ್ತು, ಅದು ಸದ್ವಿನಯ ಆಗಬೇಕು ಅಂತ ಹೇಳಿ ಹಂಬಲ ಇರಬೇಕು. ಹಂಗೆ ಹಂಬಲ ಇರ್ತಕ್ಕಂಥ ಕೆಲವೇ ಕೆಲವು ಜನ ರಾಜಕಾರಣಿಗಳಲ್ಲಿ ನಮ್ಮ ಬಸವರಾಜ್ ಮತ್ತಿಮೂಡು, ಅದ್ರ ಜೊತೆಗೆ ತಾಯಿಯಾಗಿರ್ತಕ್ಕಂಥ ಜಯಶ್ರೀ ಮೇಡಮ್ ಅವರು, ಅವ್ರಿಗೆ ಈ ಹೆಣ್ಮಕ್ಳ ಕಾರ್ಯಕ್ರಮ ಅಂದ್ರೆ ಬಹಳ ಖುಷಿ. ಅವ್ರು ಮಾತಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಅವ್ರು ಮಾತಾಡೋದು ನಾ ಕೇಳೀನಿ. ಅವ್ರು ಹೇಳ್ತಾರೆ, ನಾ ಮರಾಠಿಲಿಂದ ಇಲ್ಲಿಗೆ ಬಂದೀನಿ, ನನಗೆ ಮಾತಾಡಿದ್ರಾಗ ಏನಾದ್ರೂ ತಪ್ಪಿದ್ರೆ ಕ್ಷಮಿಸ್ರಿ ಅಂತ ಮೊದಲು ಹೇಳ್ತಾರೆ ಅವ್ರು.
ಆದ್ರೆ ಅವ್ರು ಮಾತಾಡಿದ್ರಾಗ ಒಂದು ತಪ್ಪಿರಲ್ಲ, ಆದ್ರೂ ಮೊದಲು ಕ್ಷಮೆ ಕೇಳಿರ್ತಾರೆ. ಹಂಗ ನಮ್ಮ ಈ ಬಸವರಾಜ್ ಮತ್ತಿಮೋಡವರಿಗೆ ಜಯಶ್ರೀ ಜಯ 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 ಅವ್ರ ಜೊತೆನೇ ಆದ, ಬಸವರಾಜ್ ಅವ್ರ ಜೊತೆ ಜಯನೇ ಆದ. ಹಂಗ ನಮ್ಮ ಮೇಡಮ್ ಅವರು ಕೂಡ ಎಲ್ಲ ಕಡೆ ಎಲ್ಲೆಲ್ಲಿ ಉಡಿ ತುಂಬ ಕಾರ್ಯ ಇರ್ತದ ಅಲ್ಲಿ ಮೊದಲ ಸೇವೆ ಯಾರು ಸಲ್ಲಿಸ್ತಾರಂದ್ರೆ ಜಯಶ್ರೀ ಮತ್ತಿಮೋಡವರು ಸಲ್ಲಿಸ್ತಾರೆ. ಅಂತಹ ಜಯಶ್ರೀ ಮತ್ತಿಮೋಡವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜೊತೆಗೆ ನಮ್ಮ ಮಾಳಿಂಗರಾಯ ಗುಡಿಯ ಪೂಜಾರಿಗಳಾಗಲಿ, ನಮ್ಮ ಕಲ್ಲಯ್ಯ ಅಜ್ಜ ಆಗಲಿ, ನಮ್ಮ ಸೌಕಾರರಾಗಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ, ಎಲ್ಲರೂ ಸೇರಿ ಒಂದು ಒಳ್ಳೆಯ ಕಾರ್ಯಗಳನ್ನು ನೀವು ಮಾಡ್ಕೋತ ಬಂದಿರಿ. ನಿಮ್ಮೆಲ್ಲರಿಗೂ ಆ ದಯಾಳು ಪಾರ್ವತಿ ಪರಮೇಶ್ವರ, ಸಿದ್ದೇಶ್ವರ, ಮಹಾಲಕ್ಷ್ಮಿ ಮಾಳಿಂಗರಾಯ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಶ್ರೀಗಳು ಇಲ್ಲಿವರೆಗೆ ನಮ್ಮ ಜೀವನದಲ್ಲಿ ಒಳ್ಳೆಯ ಕೆಲಸವನ್ನೇ ಮಾಡಿ ಕೆಟ್ಟದನ್ನು ಮಾಡಬೇಡಿ ಎಂಬ ಒಂದು ಸಂದೇಶವನ್ನು ನೀಡಿದಂತ ಚೌಡಪುರ ಶ್ರೀಗಳಿಗೆ ನಮ್ಮ ಕುಸ್ನೂರ್ ಗ್ರಾಮದ ಎಲ್ಲ ಸದ್ಭಕ್ತರ ವತಿಯಿಂದ ಅವರಿಗೆ ವಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಬಂದು ಅತಿ ಸಂತೋಷದಿಂದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಶ್ರೀ ಶ್ರೀ ಚೌಡಪುರಿ ಅಪ್ಪ ಅವರಿಗೆ ನಮ್ಮ ಕುಸ್ನೂರು ಗ್ರಾಮದ ವತಿಯಿಂದ ಅವರಿಗೆ ವಂದನೆ ಹೇಳ್ತೇನೆ. ಮತ್ತು ಅದೇ ರೀತಿ ಇಲ್ಲಿರುವ ನಮ್ಮ ನೆರೆಯ ಗ್ರಾಮವಾದಂಥ ಪಾಳ ಶ್ರೀಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ ನಮ್ಮ ಕುಸ್ನೂರು ಗ್ರಾಮದ ಎಲ್ಲರ ವತಿಯಿಂದ ಅವರು ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ತನ್ನ ಸ್ಥಳೀಯ ಶಾಸಕರ ಅನುದಾನದ ಜೀವನ ಉದ್ಧಾರ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂತ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡ್ ಸರ್ ಅವರಿಗೂ ಮತ್ತು ಅವರ ಧರ್ಮಪತ್ನಿಯಾದಂತಹ ಜಯಶ್ರೀ ಮತ್ತಿಮೂಡ ಮೇಡಮ್ ಅವರು ಕೂಡ ನಮ್ಮ ಕುಸ್ನೂರು ಗ್ರಾಮ ವತಿಯಿಂದ ಅವರು ಕೂಡ ತುಂಬಾ ಧನ್ಯವಾದಗಳು ಹೇಳ್ತೇನೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ನಮ್ಮ ಕುಸ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಂತ ಕುಪ್ಪಣ್ಣ ಬರಗಲಿ ಅಣ್ಣವರು ಕೂಡ ನಾನು ವಂದನೆ ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಇನ್ನೂರು ಆಸನವಂತ ಶಾಂತವೀರ ಮಳಪತಿ ಗುರುಗಳು ಕೂಡ ನಾನು ವಂದನೆ ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ಕಲಬುರಗಿ ಗ್ರಾಮೀಣ ಮಂಡಲದ ಅಧ್ಯಕ್ಷರಂತ ಗಂಗಪ್ಪಗೌಡ ಪಾಟೀಲ್ ಅವರು ಕೂಡ ವಂದನೆ ಸಲ್ಲಿಸ್ತೇನೆ. ಮತ್ತು ಅದೇ ರೀತಿ ನಮ್ಮ ಶಿವಕುಮಾರ್ ಪಾಟೀಲ್ ಜಿ ಅವರು ಕೂಡ ನಾನು ವಂದನೆ ಸಲ್ಲಿಸ್ತೇನೆ. ಮತ್ತು ಅದೇ ರೀತಿ ನಮ್ಮ ಗ್ರಾಮದ ಹಿರಿಯರು ಮತ್ತು PLD ಬ್ಯಾಂಕಿನ ನಿರ್ದೇಶಕರಂತ ನಾಗಣ್ಣ ಸೌಕರ್ ಪದ್ಮನಿಯವರು ಕೂಡ ವಂದನೆ ಸಲ್ಲಿಸ್ತೇನೆ. ಮತ್ತು ಅದೇ ರೀತಿ ಇನ್ನೂರು ಶ್ರೀಗಳಂತ ಕಲೆ ಅಪ್ಪರು ಕೂಡ ನಾನು ವಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಕೂಡ ಈ ವೇದಿಕೆ ಮೇಲೆ ಇದ್ದಂತ ಎಲ್ಲ ಶ್ರೀಗಳ ಪರವಾಗಿ ಮತ್ತು ಮತಕ್ಷೇತ್ರದ ಶಾಸಕರ ಪರವಾಗಿ ತಾವು ಕೂಡ ವಂದನೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೆ. ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಜಯಶ್ರೀ ಮತ್ತಿಮೂಡ್ ಮೇಡಮ್ ಅವರು ನಡೆಸ್ಕೊಂಡು ಹೋಗ್ತಾರೆ.
ಬರ್ಲಿ.
ಜೊತೆಗೆ ಇವತ್ತು ಭಾಳ ದಿನಗಳ ಬೇಡಿಕೆ ಇರುವಂಥ ಕುಸ್ನೂರು ತಾಂಡ ದೇವಸ್ಥಾನ ಕೂಡ ಅಭಿವೃದ್ಧಿ ದೇವಸ್ಥಾನ ಅಭಿವೃದ್ಧಿ ಕಾಮಗಾರಿ ನದಿಗೆ ಕಾಮಗಾರಿ ಸದಸ್ಯರು ಎಲ್ಲ ಹಿರಿಯರ ಜೊತೆಯಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಕಮಲಾಪುರ ಸಂಘದಿಂದ ಅನೇಕ ತಾಂಡದಲ್ಲಿ ಕಾರ್ಯಕ್ರಮಗಳನ್ನು ಪಟ್ವದ ಗ್ರಾಮ ಸೇವಲಾಲ್ ಗುಡಿ ಪಕ್ಕ 1 ಕೋಟಿ 80 ಲಕ್ಷ ಬರ್ತದೆ. ಅದು ಕೂಡ ಈ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಒಂದು ಸೇವಲಾಲ್ ಗುಡಿ ಹತ್ತಿರ ಭಾಳಷ್ಟು ಹಿಂದೆ ಬೇಡಿಕೆ ಇದೆ. ಅದು ಕೂಡ ಇನ್ನೊಂದು ಗಂಟದ ಕಾಮಗಾರಿ ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಅನೇಕ ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆ ನನಗೂ ಕೂಡ ಕಮಲಾಪುರ ಸಂಘ ಹೋಗ್ತಾ ಇದ್ದೀವಿ. ಸೂರ್ಗುಪ್ಪಿ ತಾಂಡ ಆಗಿರ್ಬೋದು, ಕಲ್ಪುರ ತಾಂಡ ಆಗಿರ್ಬೋದು, ಪಟ್ವದ ತಾಂಡ ಆಗಿರ್ಬೋದು, ಅದೇ ಬೇರೆ ಬೇರೆ ಕಾರ್ಯ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ದೂರ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಬ್ಯಾಕ್.